ಕ್ಯಾಂಪ್ನಲ್ಲಿ ನಮ್ಮ ವಿಕ್ರಾಂತ್ ಆನೆ ಬೋರ್ಡ್ ಸಹ ಮಾಡಿದ್ದಾರೆ. ಆದರೆ ಇಲ್ಲೊಂದು ಮಿಸ್ಟೇಕ್ ಇದೆ, ದಯವಿಟ್ಟು ಕೂಡ ಅದು ರೆಡಿ ಮಾಡ್ತಾರಂತೆ. 2018 ಅಂತ ಹಾಕಿದ್ದಾರೆ ನೋಡಿ ಅಲ್ಲಿ, ಅರೈವಲ್ ಡೇಟು 2025 ಆಗಬೇಕು, ಸ್ವಲ್ಪ ಮಿಸ್ಟೇಕ್ ಆಗಿದೆ, ಅದನ್ನು ರೆಡಿ ಮಾಡ್ತಾರಂತೆ ಹೇಳಾಗಿದೆ. ನೋಟಿಸ್ ಸಹ ಅವರು ಮಾಡಿದ್ದಾರೆ, ಆ ಬೋರ್ಡ್ನವರು ಮಿಸ್ಟೇಕ್ ಮಾಡಿದ್ದಾರೆ. ಇನ್ನುಳಿದಂತೆ ವಿಕ್ರಾಂತ್ ಚೆನ್ನಾಗಿ ಟ್ರೈನಿಂಗ್ ಪಡ್ಕೋತಾ ಇದ್ದಾನೆ.
ಬಾಲ
ಆ ಮೈನಲ್ಲಿ ಸ್ವಲ್ಪ ಗಾಯಗಳಾಗಿದ್ದಾವೆ, ಮೈನರ್ ಗಾಯಗಳೆಲ್ಲವೂ ಕೂಡ ರೆಡಿ ಆಗಿದ್ದಾನೆ.
ಅಲ್ಲೇನೆ ಬೋರ್ಡ್ ಇದೆಯಲ್ಲ,
ಕಾಲು ಸ್ವಲ್ಪ ಮೇಜರ್ ಗಾಯ ಆಗಿತ್ತು, ನ್ಯೂಸ್ನಲ್ಲೆಲ್ಲ ಬಂದಿತ್ತು, ಅದನ್ನು ಕೂಡ ರೆಡಿ ಮಾಡ್ತಾ ಇದ್ದಾರೆ ಮಾವುತ ಕಬಡ್ಡಿ.
ಡೌನ್ಲೋಡ್.
ಸೊ ಈ ರೀತಿ ಟ್ರೈನಿಂಗನ್ನು ಸಹ ಕೊಡ್ತಾ ಇದ್ದಾರೆ, ವಾಕಿಂಗ್ ಟ್ರೈನಿಂಗ್ ಆಗಿರ್ಬೋದು. ನಂತರ ಅವರ ವಿಕ್ರಾಂತ್ ಮೇಲೆ ಕುತ್ಕೊಂಡಿದ್ದಾರೆ, ನೋಡ್ತಾ ಇರ್ಬೋದು, ಸವಾರಿಯನ್ನು ಸಹ ಮಾಡ್ತಾ ಇದ್ದಾರೆ. ಚೆನ್ನಾಗಿ ಕೂಡ ಹೇಳಿದ ಮಾತನ್ನ ಕೇಳ್ತಾ ಇದ್ದಾನೆ ವಿಕ್ರಾಂತ್. ಗಾಯಗಳು ವಾಸಿ ಆದ್ರೆ ವಿಕ್ರಾಂತ್ ಸೂಪರ್ ಆಗಿ ಕಾಣಿಸ್ತಾನೆ. ನಿಜ ಹೇಳ್ಬೇಕು ಅಂದ್ರೆ ಕರಡಿಗಿಂತ ತುಂಬಾನೇ ಚೆನ್ನಾಗಿದ್ದಾನೆ ನಮ್ಮ ವಿಕ್ರಾಂತ್. ಸಕ್ಕರೆ ಬೈಲ್ನಲ್ಲಿ ಚೆನ್ನಾಗಿ ಪಳಗಿಸಿದ್ದಾರೆ, ಆದ್ರೆ ಗಾಯಗಳಾಗಿದೆ ಅಷ್ಟೇ. ಅದು ಬಿಟ್ರೆ ಚೆನ್ನಾಗಿರುವಂತ ಆನೆ, ಫ್ಯೂಚರ್ನಲ್ಲಿ ಒಳ್ಳೆ ಸಖತ್ತಾಗಿ ಕಾಣಿಸ್ತಾನೆ. ಈ ಒಂದು Hassan ಭಾಗದಲ್ಲಿ ಹಿಡಿದಿರುವಂಥ ಸಾಕಷ್ಟು ಆನೆಗಳನ್ನ ಸಕ್ಕರೆಬೈಲ್ ಕ್ಯಾಂಪ್ನಲ್ಲಿ ಕಾಣ ನೋಡ್ಬೋದು. ಸೊ ವಿಕ್ರಾಂತ್ ಹೀಗೆ ಈ ರೀತಿ ಇದ್ದಾನೆ.
ದಲೆ ಮಾಡುತ್ತಾ? ದಲೆ ಸೌಂಡ್ ಆಗಲೇ ಮಾಡುತ್ತೋ, ದಲೆಯಿಂದ ಹೇಳ್ಕೊಡೋದು. ಭೀಷ್ಮಗಿಂತ ಇಟ್ಟಿದೆ ಇದು.
ಇದು ಹೈಟ್ ಆಗುತ್ತೆ ಇನ್ನು. ಇದು ವಯಸ್ಸು ಎಷ್ಟು ಬಿಟ್ಟಿದ್ದಾರೆ ಅಪ್ಪ ಇದರಲ್ಲಿ. ಬೋರ್ಡಲ್ಲಿ 35 35 ಹಾಕಿದ್ದಾರಾ ಬೋರ್ಡಲ್ಲಿ?
ಸುಮಾರಾಗಿದೆ ಗಾಯಗಳು.
27 ವರ್ಷ ಹಾಕಿದ್ದಾರೆ. 35 ಸೈಜ್, 4200 ಕೆಜಿ ಕರಗಳು ಬೇಲೂರು ವಲಯದಲ್ಲಿ ಖರೀದಿಸಲಾಗಿದೆ.
27 ಅಷ್ಟೇ ಅಲ್ಲ.
25 ಡಿಸೆಂಬರ್ 2018.
ನಮ್ಮೂರ ಹೆಸರು ಬರ್ತಾವ ಒಂದು
ಯಾವುದು 2025, 2018 ಅಂತ ಹಾಕೋರೆ. Wrong information.
18
Arrived on 25 December 2018 ಅಂತೆ. ರಾಂಗ್ ಇನ್ಫಾರ್ಮೇಶನ್, ಚೇಂಜ್ ಮಾಡಬೇಕಿದ್ನ.
2025ರಲ್ಲಿ ಹಿಡಿದಿದ್ದು.
2025 ಮಾರ್ಚ್ 31ನೇ ತಾರೀಕು ಹಿಡಿದಿದ್ದನ್ನ.
ಅಲ್ಲೋಗಿ ಹೇಳ್ಬೇಕು ಹೋಗ್ತಾ. ಮಡಬೂರು.
ಇದು ಚೇಂಜೇ ಮಾಡಿಸಿಲ್ಲ ಇವರು. ಹಿಂಗೆ ಹೇಳ್ಬೇಕು.
ಆಗಿದೆ.
ವಿಕ್ರಾಂತ್ ಬೋರ್ಡ್ ಹಾಕ್ಯಾರ ಈಗ.
ಅವರಿಬ್ರು ಬೈಕಂತಾರೆ ಈಗ.
ಮೇಡಮ್, ಇಲ್ಲ, ಮುಗೀತಲ್ಲ ಈಗ. ಹಿಂದೆ ತಗೊಳ್ಳಿ, ಹಿಂಗ್ ತಿರ್ಗಿಸ್ಬೇಕಾ?
ಎಲ್ಲಿ?
ಸ್ವಲ್ಪ.